मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮೊಘಲ್ ದೊರೆ ಔರಂಗಜೇಬರನ್ನ ಹೊಗಳಿದ ಮಹಾರಾಷ್ಟ್ರದ ಶಾಸಕ ಅಬು ಅಜ್ಮಿ ಅವರನ್ನ ಸಮಾಜವಾದಿ ಪಕ್ಷದಿಂದ ಹೊರಗೆ ಹಾಕಿ ಉತ್ತರ ಪ್ರದೇಶಕ್ಕೆ ಕಳಿಸಿ ಇಂಥವರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ನಮಗ್ ಗೊತ್ತು ಅಂತ ಹೇಳಿ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಅವರು ಮಾತನಾಡಿ ಇದು ಅವರನ್ನ ಇಲ್ಲಿಗೆ ಕರೆತನ್ನಿ, ಇಲ್ಲಿ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವರು ಎಷ್ಟ್ ಚೆನ್ನಾಗಿ ಎಲ್ಲಾರನ್ನು ನೋಡ್ಕೊಳ್ತಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಏನು ಉತ್ತರ ಪ್ರದೇಶದಲ್ಲಿ ಇವ್ರ ವಿರುದ್ಧ ಯಾರಾದ್ರೂ ಮಾತನಾಡಿದ್ರೆ ಬುಲ್ಡೋಸರ್ ಅನ್ನ ಬಿಡುವಂತಹ ಬುಲ್ಡೋಸರ್ ಬಾಬಾ ಇವರು. ಆ ಬುಲ್ಡೋಸರ್ ಸಂಸ್ಕೃತಿ ನಿಲ್ಲಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಸಹ ಅದನ್ನು ಇದುವರೆಗೂ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರೇ ಇವರ ಇವ್ರಿಗೆ ಯಾವುದೇ ಬಿಜೆಪಿ ಹೈಕಮಾಂಡ್ ಇಂದ ಏನೇ ಹೇಳಿದ್ರು ಇವ್ರು ಕೇಳಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇವ್ರ ಮೇಲಿದೆ. ಮತ್ತೆ ಸುಪ್ರೀಂ ಕೋರ್ಟ್ಗೂ ಸೊಪ್ಪು ಹಾಕದ ಇವರು ಪ್ರಜಾಪ್ರಭುತ್ವದ ನಡೆಯನ್ನೇ ಪಾಲಿಸಲ್ಲ ಅನ್ನೋದನ್ನ ಇಲ್ಲಿ ಹೇಳ್ಬೇಕಾಗ್ತದೆ. ಸಮಾಜವಾದಿ ಪಕ್ಷದ ವಿರುದ್ಧ ವಾಗ್ದಾಳಿ ಮಾಡಿರುವ ಅವರು ಹಿಂದೂಗಳ ಮೇಲೆ ಜಸಿಯಾ ತೆರಿಗೆ ವಿಧಿಸ್ತಿದ್ದ, ಬಾಯಾರಿದ ತಂದೆಗೆ ಗುಟುಕು ನೀಡು ಗುಟುಕು ನೀರು ನೀಡದ ತನ್ ಔರಂಗಜೇಬನನ್ನ ಪಕ್ಷ ಮಾದರಿಯಾಗಿ ಪರಿಗಣಿಸಿದೆ ಅಂತ ಹೇಳಿ ಆ ಹರಿಯಾಗಿದ್ದಾರೆ. ಅಂದ್ರೆ ಔರಂಗಜೇಬ್ ತನ್ನ ತಂದೆಗೆ ನೀರ್ ಕೊಡ್ಲಿಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ. ಸರಿ, ನೀವು ಇಲ್ಲಿ ನಿಮ್ಮ ತಂದ ತನ್ ತನ್ನ ತಂದೆಗೆ ನೀರ್ ಕೊಟ್ಟಿಲ್ಲ ಅಂತವನ್ನ ಇವರು ಹೊಗಳ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ನೀವು ಇಡೀ ದೇಶದ ಜನ ಮೋದಿ ತಂದೆ ಸ್ಥಾನದಲ್ಲಿ ನಿಂತು ಎಲ್ಲರ ಆದಾಯವನ್ನ ಸಮಗೊಳಿಸ್ಬೇಕಾಗಿತ್ತು. ಆದ್ರೆ ಇವತ್ತೇನಾಗಿದೆ ದೇಶದಲ್ಲಿ, ಆ ಈ ಸಂಪತ್ತಿನ ಹಂಚಿಕೆಯಲ್ಲಿ ಸಮವಾಗಿ ಆಗ್ತಾ ಇಲ್ಲ. ಇವತ್ತು ಬಡವರ ಏನು ಬಡವರಿದ್ದಾರೆ ದೇಶದಲ್ಲಿ ಅಂತ ಹೇಳಿ ದೆಹಲಿಯಲ್ಲಿ ಯಾವ್ದಾದ್ರದ್ದು ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಮಾಡಿದಾಗ ಅವ್ರಿಗೆ ಎಲ್ಲ ಬಡವರು ಇರುವಂತಹ ಬೀದಿಗಳಿಗೆ ಒಂದು ಅಡ್ಡ ಗೋಡೆಯನ್ನ ನಿರ್ಮಿಸಿ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಾ. ಇದು ಅಲ್ವಾ ನೀವು ನೀವು ಇಲ್ಲಿನ ಬಡವರನ್ನ ನೋಡ್ಕೊಳ್ಳುವಂತ ಸ್ಥಿತಿ. ಅದರ ಜೊತೆಗೆ ಹಿಂದೂಗಳಿಗೆ ಜಸಿಯಾ ತೆರಿಗೆ ಹೇಳ್ತಿದ್ದೀರಾ. ಇವತ್ತು ನೀವು ವಿಶ್ವದಲ್ಲೇ ಅತಿ ಹೆಚ್ಚು ತೆರಿಗೆಯನ್ನ ಹಾಕಿರುವಂತಹ ಬಿಜೆಪಿ ನಾಯಕರಿಗೆ ಆ ಭಾರತದಲ್ಲಿ ಜನ ಹೇಳೋದಿರ್ಲಿ, ಟ್ರಂಪ್ ಹೇಳ್ತಾ ಇದ್ದಾರೆ ವಿಶ್ವದ ಅತಿ ಹೆಚ್ಚು ತೆರಿಗೆ ಕಲೆಕ್ಟ್ ಕಲೆಕ್ಟ್ ಮಾಡುವಂತಹ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಅಂತ ಹೇಳಿ. ಯಾವಾಗ್ಲೂ ಭಾರತವನ್ನ ಅವರು ಟೀಕೆ ಮಾಡಕ್ಕೆ ಇದನ್ನ ಮುಖ್ಯವಾಗಿ ಅಸ್ತ್ರವಾಗಿ ಬಳಸ್ಕೊಳ್ತಿದ್ದಾರೆ. ಅದು ನಿಮ್ ಕಿವಿಗೆ ಇನ್ನು ಬಿದ್ದಿಲ್ವಾ ಯೋಗಿ ಅವರೇ? ಇನ್ನು ಸಮಾಜವಾದಿ ಪಕ್ಷಕ್ಕೆ ತನ್ನ ಶಾಸಕರ ಮೇಲೆ ನಿಯಂತ್ರಣ ಇಲ್ಲ. ನಾನು ಈಗಾಗ್ಲೇ ಹೇಳ್ದೆ, ಸಮಾಜವಾದಿ ಪಕ್ಷಕ್ಕೆ ನಿಯಂತ್ರಣ ಇದೆಯೋ ಇಲ್ವೋ ಅದು ವಿಷಯ ಬೇರೆ. ನೀವು ನಿಮ್ಮ ಪಕ್ಷದವರ ಹೆಡ್ಗಳ ನಿಯಂತ್ರಣದಲ್ಲಿ ಇದ್ದೀರಾ, ನೀವು ಏನಾದ್ರೂ ನೀವು ಸಂಕಷ್ಟದಲ್ಲಿ ಸಿಕ್ಕಾಕೊಳ್ತೀರಾ ಅಂದಾಗ ಆರ್ ಎಸ್ ಎಸ್ ಬಿಲದಲ್ಲಿ ಹೋಗಿ ಕುಳಿತ್ಕೊಂಡ್ಬಿಡ್ತೀರಲ್ಲ, ನೀವು ಬಿಜೆಪಿಗೆಲ್ಲ ಅವಾಗ ಲಾಯಲ್ ಆಗೇ ಇರಲ್ಲ ಅನ್ನೋದನ್ನ ನೀವು ಇನ್ನೊಂದ್ಸರಿ ಅಲ್ಲಿ ನಾ ನೆನ್ಸ್ಕೋಬೇಕಾಗ್ತದೆ. ಅವ್ರು ಹೇಳ್ತಾ ಇದಾರೆ ಅಜ್ಮಿ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ಅಂತ ಹೇಳಿ. ಪಕ್ಷ ಸಮಾಜವಾದಿ ನಾಯಕ ರಾಮ್ ಮನೋಹರ್ ಲೋಹಿಯಾ ಅವರ ಸಿದ್ಧಾಂತದಿಂದ ವಿಮುಖ ಆಗಿದೆ. ಭಾರತದ ಪರಂಪರೆಯನ್ನ ಪರಂಪರೆಯನ್ನ ಹೆಮ್ಮೆ ಹೆಮ್ಮೆಯಾಗಿ ಸ್ವೀಕರಿಸ್ತಿದ್ರು ಅಡ್ಡಿ ಇಲ್ಲ, ಆದ್ರೆ ಲೋಹಿಯಾ ಅವರ ಸಿದ್ಧಾಂತವನ್ನಾದ್ರೂ ಪಾಲಿಸ್ಲಿ ಅಂತ. ಲೋಹಿಯಾ ಅವರ ಸಮಾಜವಾದಿ ವಿಚಾರಧಾರೆಯನ್ನ ವಿಚಾರವನ್ನ ಮಾತನಾಡುವಂತಹ ಆ ಫೇಸ್ ವ್ಯಾಲ್ಯೂನ ಖಂಡಿತ ಯೋಗಿ ಆದಿತ್ಯನಾಥ್ ಉಳಿಸ್ಕೊಂಡಿಲ್ಲ. ಯೋಗಿ ಆದಿತ್ಯನಾಥ್ಗೂ ಸಮಾಜವಾದಿ ಚಿಂತನೆಗೂ ಎಲ್ಲಿ ಎತ್ತಡ ಮಾಮರ ಎತ್ತಡ ಕೋಗಿಲೆ ಅನ್ನೋ ಸಂಬಂಧ ಆಗಿದೆ. ಆದ್ರಿಂದ ಅವರು ಆ ವಿಚಾರವನ್ನ ಮಾತನಾಡದೇ ಇರೋದು ಒಳ್ಳೇದು. ಬರೀ ಆ ಒಂದು ಮುಖ ಗೋ ಗೋಮುಖ ವ್ಯಾಘ್ರ ಅಂತಾರಲ್ಲ, ಆ ರೀತಿ ಯೋಗಿ ಅವರು ನಡೆ ಇರುತ್ತೆ ಯಾವಾಗ್ಲೂ. ಒಳ್ಳೆ ವಿಚಾರನ ಹೇಳ್ತಾರೆ, ಆದ್ರೆ ಒಳಗಡೆ ವ್ಯಾಘ್ರನೇ ತುಂಬಿಕೊಂಡಿರ್ತಾರೆ ಅವರು. ಇನ್ನು ಆ ಔರಂಗಜೇಬರನ್ನ ಹೊಗಳಿದ ಆರೋಪಕ್ಕೆ ಸಂಬಂಧಿಸಿದಂತೆ ಸಮಾಜವಾದಿ ಪಕ್ಷದ ಅಬು ಅಜ್ಮಿ ಅವರನ್ನ ಮಹಾರಾಷ್ಟ್ರ ವಿಧಾನಸಭೆಯಿಂದ ಹಾಲಿ ಬಜೆಟ್ ಆ ಅಂತ್ಯದವರೆಗೆ ಅಮಾನತು ಮಾಡಿದ್ದಾರೆ. ಬಜೆಟ್ ಅಧಿವೇಶನ ಇದೆ ಮಾರ್ಚ್ ಇಪ್ಪತ್ತಾರಕ್ಕೆ ಮುಕ್ತಾಯ ಆಗುತ್ತೆ. ಔರಂಗಜೇಬ್ ಕಾಲದಲ್ಲಿ ಭಾರತದ ಗಡಿ ಅಫ್ಘಾನಿಸ್ತಾನ ಮತ್ತು ಬರ್ಮಾದವರೆಗೆ ವಿಸ್ತರಿಸಿತ್ತು ಅಂತ ಅಜ್ಮಿ ಹೇಳಿದ್ದು ಈಗ ಮಿಸ್ಟೇಕ್ ಆಗಿರೋದು. ಇದೇ ಮಾತನ್ನ ಬಿಜೆಪಿ ಗುರು ಹೇಳ್ತಿರ್ತಾರೆ, ಭಾರತ ಹಿಂದೆ ಅಷ್ಟುದ್ದ ಇತ್ತು, ಇಷ್ಟುದ್ದ ಇತ್ತು, ಇಷ್ಟಗ್ಲ ಇತ್ತು ಅಂತ, ಅವನ್ನೆಲ್ಲ ನಾವು ವಶಪಡಿಸ್ಕೊಳ್ತೀವಿ, ಬರ್ಮಾ ನಮ್ಗೆ ಸೇರ್ಬೇಕು, ಅಫ್ಘಿನ್ ಅಫ್ಘಾನಿಸ್ತಾನ ನಮ್ಗೆ ಸೇರ್ಬೇಕು ಅಂತ ಎಷ್ಟು ಸಾರಿ ಮೋಹನ್ ಭಾಗವತ್ ಹೇಳಲ್ಲ. ನೀವು ಹೇಳಬಹುದು, ಇವರು ಭಾರತದ ಪ್ರಜೆಗಳಲ್ವಾ, ಇವ್ರು ಹೇಳ್ಬಾರ್ದಾ, ಯಾಕೆ ಈ ರೀತಿ ನೀವು ತಾರತಮ್ಯ ಮಾಡ್ತೀರಾ ಅಂತ ಹೇಳಿ ಪ್ರಶ್ನಿಸುವವರೇ ಪ್ರಶ್ನಿಸೋರ್ನೆಲ್ಲರ ಮೇಲೆ ನೀವು ಬುಲ್ಡೋಸರ್ ಹತ್ತಿಸ್ತೀರಾ. ನೀವು ಔರಂಗಜೇಬ್ ಕೆಟ್ಟವ್ರು ಅಂತ ಹೇಳ್ತೀರಾ. ಯಾರು ಪ್ರಶ್ನೆ ಮಾಡ್ತಾರೋ ಅವ್ರನ್ನ ಔರಂಗಜೇಬ್ಗಿಂತ ಕೆಟ್ಟದಾಗ ನಡ್ಸ್ಕೋತೀರಾ. ನೀವೇ ಕುಂಭಮೇಳಕ್ಕೆ ಜನನ್ ಕರೆಸಿದ್ರಿ, ಜನ ಕಾಲ್ ತುಳಿಕು ಕಾಲ್ ತುಳಿತಕ್ಕೊಳಗಾದಾಗ ರಿಪೋರ್ಟ್ ಮಾಡಕ್ ಹೋದಂತಹ ವರದಿಗಾರನ್ನೆಲ್ಲ ಹೊಡೆಸಿದ್ರಿ, ರಿಪೋರ್ಟ್ ಮಾಡಕ್ಕೆ ಸರಿಯಾಗಿ ಬಿಡ್ಲಿಲ್ಲ, ಆಮೇಲೆ ವಿಡಿಯೋಗಳನ್ನ ಅಳ್ಸಾಕಿದೀರಾ. ಅದ್ರ ಜೊತೆಗೆ ಆ ಜನ ಸತ್ತವ್ರಿಗೆ ಹೆಣ ಕೊಡಕ್ಕೆ ಹೆಣ ಕೊಡಕ್ಕೆ ಒಂದೊಂದ್ ಸಾವಿರ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ನಿಮ್ಮ ನಿಮ್ಮೂರ್ನಲ್ಲಿ ಆ ನಿಮ್ಮ ಅಧಿಕಾರಿಗಳು. ಆ ಇವೆಲ್ಲ ಔರಂಗಜೇಬ್ಗಿಂತ ನಡೆಗಿಂತ ಏನ್ ಕಡಿಮೆ ನಡೆನಾ? ಮತ್ತು ನೀವು ಒಂದು ಒಂದು ಸಾರಿನೂ ಇವು ಮಾನವೀಯತೆಯಿಂದ ಆ ಸತ್ತವ್ರಿಗಾಗಿ ಶ್ರದ್ಧಾಂಜಲಿ ನೀವಾಗ್ಲಿ ನಿಮ್ಮ ಆ ನಿಮ್ಮ ಅಧಿನಾಯಕ ಮೋದಿ ಆಗ್ಲಿ ಹೇಳಿಲ್ಲ. ಆ ಈ ಎಲ್ಲ ನಿಮ್ಮಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಮಿಸ್ಟೇಕ್ಗಳಿದ್ದಾಗ ಬೇರೆಯವರು ಏನೂ ಮಾಡದೇ ಇರೋ ಮಿಸ್ಟೇಕ್ ಅನ್ನ ಅವರು ಮುಸಲ್ಮಾನ ಆಗಿ ಔರಂಗಜೇಬನ್ನ ಹೊಗಳ್ಬಿಟ್ರು, ನಮ್ಮೆದುರು ಹೊಗಳ್ತೀರಾ? ನಾವು ಹಿಂದೂ ರಾಷ್ಟ್ರದಲ್ಲಿ, ನೀವು ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಂಡಿರ್ಬೋದು, ಇನ್ನೂ ಹಿಂದೂ ರಾಷ್ಟ್ರ ಈ ದೇಶ ಆಗಿಲ್ಲ, ಅದು ಆಗೋದಕ್ಕೂ ಸಾಧ್ಯ ಇಲ್ಲ. ನೀವು ಹಿಂದೂ ರಾಷ್ಟ್ರ ಮಾಡಿದ್ರೆ ಈ ದೇಶದಲ್ಲಿ ಮತ್ತೆ ಶತಶತಮಾನಗಳ ಉಳಿಗಮಾನ್ಯ ಪದ್ಧತಿ ಇರುತ್ತೆ ಬರುತ್ತೆ ಅಂತ ಜನಕ್ಕೆ ಚೆನ್ನಾಗ್ ಗೊತ್ತಿದೆ. ಇನ್ನು ಈ ಅಮಾನತು ಮಾಡಿರುವ ಹಿನ್ ಹಿಂದೆನೆ ಅಜ್ಮಿ ಅವರು ಒಂದು ವಿಡಿಯೋವನ್ನ ಬಿಟ್ಟಿದ್ದಾರೆ. ಇದು ನನಗ್ ಮಾ ನಾನು ವಿಧಾನಸಭೆಯಲ್ಲಿ ಏನೂ ಮಾತನಾಡ್ಲಿಲ್ಲ, ಆಚೆ ಬಂದೆ. ಆದ್ರೆ ನನ್ನನ್ನ ಅಮಾನತ್ ಆದ್ರೂ ಅಮಾನತ್ ಮಾಡಿದ್ರು, ಇದು ನನ್ನೊಬ್ಬನಿಗೆ ಮಾಡಿದ ಅವಮಾನ ಅಲ್ಲ, ನನ್ನ ಇಡೀ ಕ್ಷೇತ್ರದ ಜನರನ್ನ ಮಾಡಿದ್ದ ಜನರಿಗೆ ಮಾಡಿರುವಂತಹ ಅವಮಾನ ಅಂತ ಹೇಳಿ ಅವರು ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಜೊತೆಗೆ ಏನು ಇತಿಹಾಸಕಾರರು ಮತ್ತು ಲೇಖಕರು ಹೇಳಿರೋದನ್ನೇ ನಾನು ಹೇಳಿದೀನಿ, ನಾನು ಯಾವುದನ್ನು ತಿರ್ಚಿಲ್ಲ, ಆಗಿದ್ದು ನನ್ನ ಬಗ್ಗೆ ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತಾನೂ ಸಹ ಅವರು ಹೇಳಿದ್ದಾರೆ. ಒಟ್ಟಾರೆ ಅಜ್ಮಿ ಅವರು ಆ ತಮ್ಮದೇ ತಪ್ಪಿಲ್ದಿದ್ರು, ದೇಶದಲ್ಲಿ ತಪ್ಪಿಲ್ದವರು ಕ್ಷಮೆ ಯಾಚಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಬರೀ ಅಧಿಕಾರವನ್ನ ಮೋಸದಾಟದಲ್ಲಿ ಅಧಿಕಾರವನ್ನ ಹಿಡಿದವರು ಯಾವಾಗ್ಲೂ ಹೀಗೆ ಆಡ್ತಾರೆ. ನಾಜಿ ನಾಜಿ ಪರಂಪರೆಗೆ ಸೇರಿದ ಹಾಗೆ ಬಿಜೆಪಿ ಇವತ್ತು ವರ್ತಿಸ್ತಾ ಇದೆ. ಬಿಜೆಪಿ ನಾಜಿ ಅವ್ರಿಗೆ ಬಿಜೆಪಿ ಅವರು ಇವತ್ತು ಬಾಯಲ್ಲಿ ಔರಂಗಜೇಬನ ದ್ವೇಷಿಸ್ತೀವಿ ಅಂದ್ರೆ ಇವರು ಫಾಲೋ ಮಾಡೋದು ಯಾವಾಗ್ಲೂ ವಿಶ್ವ ಕಂಡ ಅತಿ ಕ್ರೂರಿ ನಾಯಕ ಅತಿ ಕ್ರೂರಿ ನಾಯಕ ಜರ್ಮನಿಯ ಹಿಟ್ಲರ್ನ ಫಾಲೋ ಮಾಡ್ತಾರೆ. ಅದರಿಂದಾನೇ ಇವ್ರು ಯಾವಾಗಲೂ ಬುಲ್ಡೋಸರ್ನ ಬಿಡೋದು. ಇವ್ರು ಬುಲ್ಡೋಸರ್ನ ಬಿಟ್ಟು ಬಿಟ್ಟು ಜನರನ್ನ ಬಾಯಿ ಮುಚ್ಚಿಸ್ತಾರೆ. ಆ ಮತ್ತು ಆ ಜನ ವೋಟ್ ಹಾಕ್ಲಿಲ್ಲ ಅಂದ್ರು ಆ ವೋಟು ಏನೇ ಒತ್ತಿದ್ರು ಬಿಜೆಪಿಗೆ ಹೋಗೋ ಹಾಗೆ ಮಾಡ್ಕೊಂಡಿದ್ದಾರೆ ಅಂತ ಈಗಾಗ್ಲೇ ಸಾಕಷ್ಟು ಪುರಾವೆಗಳು ಸಿಗ್ತಾ ಇದ್ದಾವೆ. ಇಷ್ಟಾದ್ರೂ ಹಿಟ್ಲರ್ ಆದ್ರೂ ಅಳ್ದು ಅಳ್ದ, ಔರಂಗಜೇಬು ಅಳ್ದೋದ, ನೀವು ಅಳ್ದೋಗ್ತೀರಾ. ಆದ್ರೆ ಇತಿಹಾಸ ಮಾತ್ರ ಕಪ್ಪು ಇತಿಹಾಸವನ್ನ ಸೃಷ್ಟಿಸಿದ ಕಪ್ಪು ಕೀರ್ತಿ ನಿಮ್ಮದಾಗಿದೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ವಿಚಾರವನ್ನ ಮತ್ತೊಂದು ಸ್ಟೋರಿಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.